ಹರಿಹರ ವೀರಮಲ್ಲು ಸೋಲಿನ ಬಳಿಕ ಪವನ್ ಕಲ್ಯಾಣ್ ನಟನೆ ಮಾಡಿರುವ ಮತ್ತೊಂದು ಸಿನಿಮಾ ರಿಲೀಸ್ ಆಗಿದೆ, ಅದುವೇ ಓಜಿ. ಕೊನೆಗೂ ನಿರೀಕ್ಷೆ ಮಾಡಿದ ಸಿನಿಮಾ ರಿಲೀಸ್ ಆಗಿದ್ದು, ಓಜಿಯ ಕಥೆ ಏನು, ಸಿನಿಮಾದ ಪ್ಲಸ್ ಏನು, ಸಿನಿಮಾದ ಮೈನಸ್ ಏನು, ಹಾಗೆ ಸಿನಿಮಾ ಹೇಗಿದೆ ಅಂತ ಬನ್ನಿ ನೋಡೋಣ. ಇನ್ನು ಸಿನಿಮಾದ ಆನ್ಲೈನ್ ಕಥೆಯ ವಿಚಾರಕ್ಕೆ ಬಂದರೆ, ಪವನ್ ಕಲ್ಯಾಣ್ ಜಪಾನಿನ ಸಮುರಾಯ್ ಕುಲದ ಕೊನೆಯ ವಂಶಸ್ಥ. ಪವನ್ ಕಲ್ಯಾಣ್ನನ್ನು ಪ್ರಕಾಶ್ ರಾಜ್ ದತ್ತು ಪಡೆದಿದ್ದರಿಂದ ಅವನು ಮುಂಬೈಗೆ ಬರ್ತಾನೆ. ಪ್ರಕಾಶ್ ರಾಜ್ ಕುಟುಂಬವನ್ನು ರಕ್ಷಣೆ ಮಾಡುವುದೇ ಓಜಿಯ ಬಹುಮುಖ್ಯ ಕೆಲಸ ಆಗಿರುತ್ತೆ. ಪ್ರಕಾಶ್ ರಾಜ್ ಜಪಾನ್ನಿಂದ ತಂದ ಅಪಾರ ಚಿನ್ನವನ್ನು ವ್ಯಾಪಾರದಲ್ಲಿ ತೊಡಗಿಸಿ ತನ್ನಿಬ್ಬರು ಮಕ್ಕಳು ವೆಂಕಟ್ ಮತ್ತು ಶ್ಯಾಮ್ ಜೊತೆ ಒಂದು ದೊಡ್ಡ ಸಾಮ್ರಾಜ್ಯವನ್ನೇ ಕಟ್ತಾನೆ. ಒಂದು ದಿನ ಪ್ರಕಾಶ್ ರಾಜ್ಗೆ ಮುಂಬೈನ ಬಂದರಿನಲ್ಲಿ ಆರ್ ಡಿ ಎಕ್ಸ್ ಬಾಂಬ್ ಸಿಗುತ್ತೆ. ಇದು ಹೇಗೆ ಬಂತು, ಇದನ್ನು ತಂದವರು ಯಾರು, ಪ್ರಕಾಶ್ ರಾಜ್ ಹಿರಿಯ ಮಗನನ್ನು ಓಜಿ ಕೊಂದಿದ್ದಕ್ಕೆ ಸಿನಿಮಾದ ಕತೆ ಈ ಪ್ರಶ್ನೆಗಳ ಸುತ್ತ ಸಾಗುತ್ತಾ ಮುಂದೆ ಹೋಗುತ್ತೆ. ಇದಕ್ಕೆಲ್ಲ ಉತ್ತರವನ್ನು ನೀವು ಸಿನಿಮಾ ಮಂದಿರದಲ್ಲೇ ನೋಡಬೇಕು. O G alias Pavan Kalyan. Pavan Kalyan style ಹಾಗೂ ಮ್ಯಾನರಿಸಮ್ಗೆ ಅಭಿಮಾನಿಗಳು ಇದ್ದಾರೆ. ಓಜಿ ಆ ಸ್ವ್ಯಾಗ್ ಅನ್ನು ಮತ್ತೆ ನೋಡುವುದಕ್ಕೆ ಸಿಗುತ್ತೆ. ಈ ಸಿನಿಮಾದಲ್ಲಿ Pavan Kalyan mannerism, dialogue delivery ಹಾಗೂ ಸಾಹಸ ದೃಶ್ಯಗಳು ಗಮನ ಸೆಳೆಯುತ್ತವೆ. ಇಂತಹ ಚಿತ್ರಕ್ಕಾಗಿ ಇಷ್ಟು ದಿನ ಕಾಯ್ತಾ ಇದ್ದ ಅಭಿಮಾನಿಗಳಿಗೆ ಪವರ್ ಸ್ಟಾರ್ ಭರ್ಜರಿ ಮನರಂಜನೆ ಕೊಟ್ಟಿದ್ದಾರೆ. ಲವ್ ಸೀನ್ಗಳು ಹಾಗೂ ಸೆಂಟಿಮೆಂಟ್ ದೃಶ್ಯಗಳಲ್ಲಿ ಪವನ್ ಕಲ್ಯಾಣ್ರನ್ನು ಸಿನಿಮಾದ ಪ್ಲಸ್ ಪಾಯಿಂಟ್ ಅನ್ನು ನೋಡೋದಾದರೆ ಇನ್ನು ಸಿನಿಮಾದ ಪ್ಲಸ್ ಪಾಯಿಂಟ್ ಅನ್ನು ನೋಡೋದಾದರೆ ಪವನ್ ಕಲ್ಯಾಣ್ ಎಂಟ್ರಿ ಸಖತ್ತಾಗಿದೆ. ಸಿನಿಮಾದ ಮೊದಲಾರ್ಧ ಎಂಗೇಜಿಂಗ್ ಆಗಿದೆ. ಇಂಟರ್ವಲ್ ಈ ಸಿನಿಮಾದ ಹೈಲೈಟ್. ಈ ಹಿಂದೆ ಪವನ್ ಕಲ್ಯಾಣ್ ನಟನೆ ಮಾಡಿದ ಸಿನಿಮಾಗಳಿಗಿಂತ ಆ್ಯಕ್ಷನ್ ಸೀನ್ಸ್ ಜಬರ್ದಸ್ತ್ ಆಗಿ ಇವೆ. ಸ್ಟೈಲಿಶ್ ಆ್ಯಕ್ಷನ್ ಸೀಕ್ವೆನ್ಸ್ ಅದ್ಭುತವಾಗಿದೆ. ಇಂಟ್ರೊಡಕ್ಷನ್ ಫೈಟಿಂಗ್ ಅಂತೂ ಕಿಲ್ಲಿಂಗ್ ಆಗಿದೆ. ಇಮ್ರಾನ್ ಹಶ್ಮಿ ಎಂಟ್ರಿ ಹಾಗೂ ಫೈಟಿಂಗ್ ಸೀನ್ಗಳು ಸಖತ್ತಾಗಿವೆ. ಇನ್ನು ಡೈರೆಕ್ಷನ್ ನೋಡೋದಾದರೆ ಸಾಹೋ ಸೋಲಿನ ಬಳಿಕ ಸುಜೀತ್ ನಿರ್ದೇಶನ ಮಾಡಿರುವ ಸಿನಿಮಾ ಓಜಿ ಸ್ಟೈಲಿಶ್ ಆಗಿದೆ. ಸ್ಟೈಲಿಶ್ ಮಾಸ್ ಕಥೆಯನ್ನು ಹೆಣೆದಿದ್ರೂ ಚಿತ್ರಕಥೆಯ ಬಗ್ಗೆ ಇನ್ನಷ್ಟು ಗಮನ ಹರಿಸಬೇಕಿತ್ತು. ಪಾತ್ರಗಳನ್ನು ಪರಿಚಯ ಮಾಡೋದಕ್ಕೆ ಸುಜೀತ್ ಸ್ವಲ್ಪ ಸಮಯ ತೆಗೆದುಕೊಂಡಿದ್ದಾರೆ ಅನಿಸುತ್ತೆ. ಪವನ್ ಎಂಟ್ರಿ ಬಳಿಕ ಓಜಿ ಇಂಟ್ರೆಸ್ಟಿಂಗ್ ಆಗಿ ಅನಿಸ್ತಾ ಅನಿಸಿಕೊಳ್ಳೋಕೆ ಶುರುವಾಗುತ್ತೆ. ಆ್ಯಕ್ಷನ್ ದೃಶ್ಯಗಳು, ಇಂಟರ್ವಲ್ ಬ್ಲ್ಯಾಕ್ ಬ್ಲ್ಯಾಂಗ್ ಆಗಿದೆ. ಫಸ್ಟ್ ಹಾಫ್ ಚೆನ್ನಾಗಿದೆ, ದ್ವಿತೀಯಾರ್ಧ ಸ್ವಲ್ಪ ಸ್ಲೋ ಆಗಿದೆ. ಇನ್ನು ಸಿನಿಮಾದ ಮೈನಸ್ ಪಾಯಿಂಟನ್ನು ನೋಡೋದಾದರೆ ಸುಜೀತ್ ಸ್ಟೈಲಿಶ್ ಕಥೆಯನ್ನು ಹೆಣೆದಿದ್ರೂ ಚಿತ್ರಕಥೆಯಲ್ಲಿ ಸ್ವಲ್ಪ ಎಡವಿದ್ದಾರೆ. ಮೊದಲಾರ್ಧ ಇಷ್ಟ ಆಗಿದ್ರೂ ದ್ವಿತೀಯಾರ್ಧ ಸ್ವಲ್ಪ ಎಳೆದಿದ್ದಾರೆ ಅನಿಸುತ್ತೆ. ಎಡಿಟಿಂಗ್ ಇನ್ನೂ ಶಾರ್ಪ್ ಆಗಿ ಇರಬೇಕಾಗಿತ್ತು. ನಾಯಕಿ ಪ್ರಿಯಾಂಕಾ ಮೋಹನ್ ಪಾತ್ರ ಇನ್ನಷ್ಟು ಇರಬೇಕಿತ್ತು. ಬಜರಂಗಿ ಲೋಕಿಗೆ ಒಳ್ಳೆಯ ಪಾತ್ರ ಸಿಕ್ಕಿದರೂ ಸ್ಕ್ರೀನ್ ಸ್ಪೇಸ್ ಕಮ್ಮಿ ಇದೆ. ಪ್ರಕಾಶ್ ರಾಜ್ ಹಾಗೂ ಅರ್ಜುನ್ ದಾಸ್ ಇಬ್ಬರನ್ನೂ ಹೆಚ್ಚಾಗಿ ಬಳಸಿಕೊಂಡಿಲ್ಲ. ಇನ್ನು ಕೊನೆಯಲ್ಲಿ ನೋಡೋದಾದರೆ ಪವನ್ ಕಲ್ಯಾಣ್ ಓಜಿ ಸಿನಿಮಾ ಅಭಿಮಾನಿಗಳಿಗೆ ನಿರ್ಮಾಣ ಆಗಿರುವ ಸಿನಿಮಾ. ಪವನ್ ಕಲ್ಯಾಣ್ ಫ್ಯಾನ್ಸ್ಗೆ ಸಿಕ್ಕಾಪಟ್ಟೆ ಇಷ್ಟ ಆಗುತ್ತೆ. ತಮ್ಮ ನಟನನ್ನು ಸ್ಟೈಲಿಶ್ ಮಾಸ್ ಅವತಾರದಲ್ಲಿ ನೋಡಿ ಎಂಜಾಯ್ ಮಾಡ್ತಾರೆ. ಕತೆ ಹಾಗೂ ಸಿನಿಮಾದ ಕತೆ ಚಿತ್ರಕಥೆಗಳಿಗೆ ಇನ್ನೂ ಗಮನ ಕೊಟ್ಟಿದ್ರೆ ಒಳ್ಳೆಯದಿತ್ತು. ಮಾಸ್ ಆಡಿಯನ್ಸ್ಗೆ ಇಷ್ಟ ಆಗುತ್ತಿತ್ತು. ಒಟ್ಟಲ್ಲಿ ಪವನ್ ಕಲ್ಯಾಣ್ ಫ್ಯಾನ್ಸ್ ಥಿಯೇಟರ್ನಲ್ಲಿ ಈ ಸಿನಿಮಾನ ಒಂದ್ಸಲ ಎಕ್ಸ್ಪೀರಿಯನ್ಸ್ ಮಾಡ್ಬೋದು.